ಸೌಕರ್ ಮಂದಿ, ಎಲ್ಲಿಂತ್ರ ಲೋಡ್ ಮಾಡಿದ್ದೆ, ಎಷ್ಟಕ್ಕೆ ಲೋಡ್ ಮಾಡಿದ್ದೆ ಎಲ್ಲ ಹೇಳ್ತೀನಿ. ಲಾಸ್ಟ್ ಮಟ್ಟ ನಾನು ವಿಡಿಯೋ ನೋಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗೈತಿ ಎಷ್ಟೆಷ್ಟಕ್ಕೆ ಲೋಡ್ ಮಾಡಿದ್ದೆ, ನಿಮ್ಮ ತಮ್ಮ ಎಷ್ಟೆಷ್ಟಕ್ಕೆ ಎಲ್ಲಿ ಇಳಿಸಿದ, ಎಲ್ಲಿಂತ್ರ ಹಾಕೊಂಡ್ ಬಂದ, ಎಲ್ಲಿಂತ್ರ ಬಾಡಿಗೆ ಸಿಕ್ತ ಎಲ್ಲ ಹೇಳೀನಿ ವಿಡಿಯೋನಾಗ. ಲಾಸ್ಟ್ ಮಟ್ಟ ನೋಡ್ರಿ. ಬ್ಲಾಗ್ ಚಾಲು ಮಾಡೋಣ, ಸಿಗೋಣ ಬರ್ರಿ. ಹೆಂಗದೀರಿಪ್ಪ ಸೌಕರ್ ಮಂದಿ, ಆರಾಮದೀರ ಅನ್ಕೊಂತೀನಿ. ಇವತ್ತು ಬಂದೇನ ಎಲ್ಲಿ ಬಂದೇನಂದ್ರ ಗರಗಿಗೆ ಹೊಂಟೇನ್ರಿ. ಗರಗ್ಲಿಂತ್ರ ಲೋಡಿಂಗ್ ಸಿಕ್ಕಿದೆ, ಹುಬ್ಳಿಲಿಂತ್ರ ಗರಗ ಖಾಲಿ ಬಂದೇನ್ ನೋಡ್ರಿ. ಗಾಡಿ ಖಾಲಿ ಐತಿ, ಖಾಲಿ ಬಂದ ಇಲ್ಲಿಂತ್ರ ಲೋಡಿಂಗ್ ಐತಿ. ಬರ್ರಿ ತೋರಿಸ್ತೇನೆ ನಿಮ್ಗೆ ಏನ್ ಲೋಡ್ ಮಾಡೋದೈತಿ, ಏನ್ ಎಷ್ಟಕ್ಕೆ ಲೋಡ್ ಮಾಡೀನಿ ಎಲ್ಲ ಹೇಳ್ತೀನಿ. ಲಾಸ್ಟ್ ಮಟ್ಟ ಇರ್ರಿ, ಎಷ್ಟೆಷ್ಟಕ್ಕೆ ಲೋಡ್ ಮಾಡೀನಿ ಎಲ್ಲ ಹೇಳ್ತೀನಿ. ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ನಮ್ಮ ವಿಡಿಯೋಗ. ಬರ್ರಿ ಹೋಗೋಣ ಗರಗಿಗೆ ಲೋಡ್ ಮಾಡೋಣ, ಅಲ್ಲಿಗ ತೋರಿಸ್ತೇನೆ ಬರ್ರಿ.
ಇವ್ರ ನೋಡ್ರಿಪ್ಪ ಸೋಕರ್ ಮಂದಿ, ಇವ್ರ ಎರಡು ಮಂದಿ ಲೋಡಿಂಗ್ ಮಾಡಾಕತ್ತಾರ. ಇದು ಇಟಾಚಿ ತೆಗ್ಯಾಕತ್ತಾರ. ಇಟಾಚಿ ತೆಗದ ಲೋಡ್ ಮಾಡ್ತಾನ ಅಂತ. ಇದು ಇಟಾಚಿದಾಗ ಏನು ಮಾಡಾಕತ್ತಾರ ನನಗೂ. ಸೌಕರ್ ಮಂದಿ ನೋಡ್ರಿ ಎಷ್ಟು ಉದ್ದ ಐತಿ ಇದು ಇಟಾಚಿ, ಇಷ್ಟು ಐವತ್ತು ಫೂಟ್ ಅಂತ ಇದೆ. ಐವತ್ತು ಫೂಟಿಂದ ಇಟಾಚಿ ಹೆಂಗೈತಿ ನೋಡ್ರಿ. ಹಂಗೆ ಹೆಂಗೆ ಒಂದು ಸಲೇಕ ಎಷ್ಟು ಉದ್ದ ತೆಗಿತೈತ್ನ ಏನೈತನ, ಎಷ್ಟು ಉದ್ದ ಐತಿ.
ಸೌಕರ್ ಮಂದಿ ಬಂದೇನ್ರಿ ಲೋಡಿಂಗ್ ಆಗ ಹಚ್ಚೇನಿ ಗಾಡಿ. ಇಲ್ಲೇ ಲೋಡಿಂಗ್ ಮಾಡೋದ ಇದೈತಿ, ಇಟಾಚಿ ಇದ ಆ್ಯಡ್. ಇಲ್ಲಿಂದ ಲೋಡಿಂಗ್ ಮಾಡೋದೈತಿ. ಏನ್ ಲೋಡ್ ಮಾಡಕತ್ತೀನಿ ತೋರಿಸ್ತೇನೆ ಬರ್ರಿ ನಿಮ್ಗೆ. ಲಾಸ್ಟ್ ಮಟ್ಟ ಇರ್ರಿ, ನಾನು ವಿಡಿಯೋ ನೋಡ್ಕೊಂತೀರಿ. ಎಲ್ಲಿಗೆ ಹೋಗೋದೈತಿ ಅದು ತೋರಿಸ್ತೇನೆ ನಿಮ್ಗೆ. ಇದೈತಿ ಗರಗ, ಗರಗನಾಗ ಇಟಾಚಿ ಆ್ಯಡ್ ಐತಿಲ್ಲ, ಅಲ್ಲಿಂದ ಲೋಡ್ ಮಾಡಕತ್ತೀನಿ. ಒಂದ್ ಇಟಾಚಿ ಐತಿ ಅಂದ್ರ ಅದ್ ಲೋಡ್ ಮಾಡೋಣ. ಲೋಡ್ ಆದ್ಮ್ಯಾಗ ತೋರಿಸ್ತೇನೆ ಬರ್ರಿ ನಿಮ್ಗೆ. ಸೌಕರ್ ಮಂದಿ ಹೊಂಟೇನಿ, ಹೆಂಗೈತಿ ನೋಡ್ರಿ ಗದಗ್ರಿನ ಗರಗಲಿಂತ್ರ ಸೌಂದತ್ತಿ ರೋಡ್, ಸೌಂದತ್ತಿಲಿಂತ್ರ ನರಗುಂದ, ನರಗುಂದ್ಲಿಂತ್ರ ಹಿಂಗ ಹೋಗುನ. ರೋಡ್ ನೋಡ್ರಿ ನಿಮ್ಗೆ ತೋರಿಸ್ತೀನಿ ಹೆಂಗೈತಿ, ಎಷ್ಟ್ ಕಟ್ಟೈತಿ ರೋಡ್. ಗಾಡಿ ಲೋಡಿಂಗ್ ಐತಿ, ಏನ್ ಲೋಡ್ ಮಾಡೇನಿ ತೋರಿಸ್ತೇನೆ ನಿಮ್ಗೆ. ಅಲ್ಲಿ ಡೀಸೆಲ್ ಹಾಕಿಸ್ಕೊಂಡ ಈ ಗಾಡ್ಯಾಗ ಲೋಡ್ ಏನೈತಿ ಅನ್ನೋದ ರೋಡ್ ನೋಡ್ರಿ ನೀವು ಮೊದಲ ನೋಡ್ರಿಪ್ಪ ಸೌಕಾರ ಮಂದಿ ಹೆಂಗೈತಿ, ಟಾಪ್ ಅಂಡ್ ಟಾಪ್ ಗಾಡಿ. ಇಪ್ಪತ್ತರ ಮ್ಯಾಗ ಓಡುವಲ್ದ ನೋಡ್ರಿ, ಇಪ್ಪತ್ತೈದ ಇಪ್ಪತ್ತ ಇಪ್ಪತ್ತೈದ ಇಪ್ಪತ್ತ ಹಿಂಗ ಹೊಂಟೈತಿ ಗಾಡಿ. ಹೆಂಗೈತಿ ನೋಡ್ರಿ ರೋಡ. ಈ ರೋಡ್ಲಿಂತ್ರ ಬರಾಕ ಹೋಗ್ಬೇಡ್ರಿ ಯಾರ ಹೇಳಾಕತ್ತೀನಿ ನಮ್ಮ ಅಣ್ಣ ತಮ್ಮರ್ಗ, ಜಗ್ಗ ಕೆಟ್ಟೈತ್ ರೋಡ್ ಇದ. ಅಲ್ಲಿ ಮುಂದೆ ಹೋಗಿ ನಿಮ್ಗೆ ತೋರಿಸ್ತೀನಿ ಏನ್ ಲೋಡ್ ಐತೆ ಅನ್ನೋದ. ಬರ್ರಿ ತೋರಿಸ್ತೇನೆ ನಿಮ್ಗೆ.
ಮಂದಿ ಈಗ ಬಂದೆ ಡೀಸೆಲ್ ಪಂಪಿಗೆ. ಇದು ನೋಡ್ರಿ ಲೋಡ್ ಮಾಡಿದ್ದೆ, ಇದ ಒಂದು ಪಂಪ್ ಇದು ಐತಲ್ಲ, ಒಂದಲ್ಲ ಐತಿ, ತೋರಿಸ್ತೇನೆ ನಿಮ್ಗೆ ಪೂರ್ತಿ. ಇದು ನೋಡ್ರಿ ಡೀಸೆಲ್ ಟಾಕಿ ಫುಲ್ ಮಾಡ್ಸಾಕತ್ತೇನೆ. ಎಲ್ಲಿಗೆ ಹೊಂಟೇನೆ ಅದು ಹೇಳ್ತೇನೆ, ಲಾಸ್ಟ್ ಮಟ್ಟ ಇರ್ರಿ ನೋಡ್ರಿ. ಅಣ್ಣ ಡೀಸೆಲ್ ಹಾಕಾಕತ್ತಾರ.
ಬರ್ರಿಪ್ಪ ಸೌಕರ್ ಮಂದಿ, ಟಾಕಿ ಫುಲ್ ಆಗೈತೆ ನೋಡ್ರಿ. ಡೀಸೆಲ್ ಟಾಕಿ ಎಲ್ಲ ಫುಲ್ ಮಾಡ್ಸೇನಿ. ಈಗ ಹೋಗುನ ಇಲ್ಲಿಂತ್ರ ಊರ್ನ್ಯಾಗ ನಿಂತ್ರ ಬಿಡಾಕತ್ತೇನಿ. ಇದೈತಿ ಗರ ಊರ, ಇಲ್ಲಿಂತ್ರ ಡೀಸೆಲ್ ಹಾಕಿಸ್ಕೊಂಡು ಬಿಡಾಕತ್ತೇನಿ. ಬರ್ರಿ ಹೋಗು.
ಸೋಗರ್ ಮಂದಿ ಈಗ ಬಂದೇನಿ ಸೌಂದತ್ತಿ ಇದ ತಳಗ ಎಲ್ಲಮ್ಮನ ದೇವಸ್ಥಾನ ಐತಲ್ಲ ಅಲ್ಲಿ ಅದೇನಿ ತೋರಿಸ್ತೇನೆ ಬರ್ರಿ ನಿಮ್ಗೆ. ಎಷ್ಟು ಮಂದಿ ಅದಾರ ನೋಡ್ರಿ ಇವತ್ತ ಏನೈತನ ನೋಡ್ರಿ ಇಲ್ಲಿ.
ಇದ ನೋಡ್ರಿಪ್ಪ ಸೌಕರ್ ಮಂದಿ, ಇದ ಒಂದು ಪಂಪ್ ಹಾಕೊಂಡ್ ಹೊಂಟೇನಿ, ಜಳಕಿಗೆ ಹೊಂಟೇನ್ರಿ. ಲೋಡ್ ಐತಿ ಗಾಡಿ. ಈಗ ಎಲ್ಲ ಬಂದೇನಂದ್ರ ಗದ್ದಿನ ಕಿರಿ ಕ್ರಾಸ್ನಾಗ ನಿಂತಿದ್ದ ಚಾ ಕುಡಿಯಾಕ. ಇಲ್ಲೇ ಹಚ್ಚಿನ ಗಾಡಿ ಹೆಂಗ್ ಕಾಣಕತ್ತೈತಿ ನೋಡ್ರಿ, ಕಮೆಂಟ್ ಮಾಡ್ರಿ ಸ್ವಲ್ಪ. ಸೌಕರ್ ಮಂದಿ ಅದು ಇಳಿಸಿ ಬಂದೆ ಜಳಕಿಗೆ. ಇಲ್ಲಿ ಬಂದು ಬಿಜಾಪುರಕ್ಕೆ ಮತ್ತೆ ಲೋಡ್ ಮಾಡಾಕತ್ತೇನಿ. ಇದು ಲೋಡಿಂಗ್ ಆಗಾಗತ್ತೈತಿ ವಾಪಸ್ಸು ಹುಬ್ಳಿಗೆ. ಏನು ಲೋಡ್ ಮಾಡಾಕತ್ತೇನಿ ಅನ್ನೋದು ಹೇಳ್ತೇನೆ ನಿಮ್ಗೆ. ಎಲ್ಲಿಗೆ ಲೋಡ್ ಮಾಡೇನಿ ಅಂದ್ರೆ ಹುಬ್ಳಿಗೆ ಲೋಡ್ ಮಾಡಾಕತ್ತೇನಿ ನೋಡ್ರಿ. ಯಾ ಟನ್ ಮಾಲ್ ಐತಿ ಇದು, ಲೋಡ್ ಮಾಡ್ಕೊಂತ ಹೋಗುನ ಹುಬ್ಳಿಗೆ. ಎಲ್ಲಿ ಅನ್ಲೋಡ್ ಮಾಡ್ತೇನೆ ಅದು ತೋರಿಸ್ತೇನೆ ಬರ್ರಿ. ಸೌಕರ್ ಮಂದಿ ಲೋಡ್ ಮಾಡ್ಕೊಂಡು ಬಂದೆ. ಹೊಟ್ಟೆ ಹಸ್ದಿತ್ತು, ಊಟ ಮಾಡಿದ್ದಿಲ್ಲ ಇನ್ನೂ. ರಾತ್ರಿ ಒಂದು ಗಂಟೆ ಟೈಮ್ ಆಗೈತೆ ರಾತ್ರಿ. ಈಗ ರೆಡಿ ಮಾಡ್ಸಕ್ಕೆ ಹೇಳೇನಲ್ಲೇ ಜೀರಾ ರೈಸ್ ರೆಡಿ ಆಗಾಕತ್ತೈತೆ. ಅಲ್ಲಿ ನೋಡ್ರಿ ಅಣ್ಣ ರೆಡಿ ಮಾಡಾಕತ್ತಾನ. ಅದ ರೈಸ್ ಅದು ಬರ್ತೈತಿ. ಈಗ ಊಟ ಮಾಡಿ ಹೋಗುನ್ರಿ. ಇಲ್ಲೇ ಗಾಡಿ ನೋಡ್ರಿ ಅಲ್ಲಿ ನಿಂತೈತೆ ನಂದು. ಸೈಡ್ ಹಾಕೇನಿ, ಟೈಮ್ ಭಾಳ ಆಗೈತಿ, ಊಟ ಮಾಡೋಣ ಬರ್ರಿ. ಬರ್ರಿಪ್ಪ ಸೌಕರ್ ಮಂದಿ, ಬಿಟ್ಟು ಊಟ ಮಾಡಾಕತ್ತಾನ ನೋಡಿವ ಅಂತ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಬರ್ರಿ ಊಟ ಮಾಡೋಣ ಬರ್ರಿ ನೀವು.
ಇದು ನೋಡ್ರಿಪ್ಪ ಸೌಕರ್ ಮಂದಿ, ಬಿಜಾಪುರ್ಲಿಂತ್ರ ವಾಪಸ್ ಲೋಡ್ ಮಾಡೇನಿ. ರಾತ್ರಿ ಮೂರು ಗಂಟೆ ಆಗೈತಿ ಇದು. ಈಗ ಕೊಳಗಿರಿ ಕ್ರಾಸ್ ಬಂದು ನಿಂತೇನಿ ಇಲ್ಲಿ. ಇದೈತೆ ಕೊಳಗಿರಿ ಕ್ರಾಸ್. ಇದು ಗಾಡಿ ನೋಡ್ರಿ ಲೋಡಿಂಗ್ ಐತಿ. ಏನು ಲೋಡ್ ಐತಿ ಅನ್ನೋದು ನಿಮಗೂ ತೋರ್ಸೇನಲ್ಲ. ಇದು ನೋಡ್ರಿ, ಹೋಗುನ್ ಬರ್ರಿ ಹುಬ್ಳಿಗೆ. ಇನ್ನೊಂದು ಎಪ್ಪತ್ತು ಕಿಲೋಮೀಟ್ರ್ ಉಳ್ದೈತಿ. ಹಿಂದಿದ್ದೆ ಆ ವಿಡಿಯೋ ಮಾಡೋಣ ಅಂತ ತೋರಿಸ್ತೇನೆ ಬರ್ರಿ ನಿಮ್ಗೆ.
ಸೌಕರ್ ಮಂದಿ ಬಂದ ಇದು ಮಟೀರಿಯಲ್ ಹಾಕೊಂಡ ಈಗ ಮಾರ್ಕೆಟ್ ನೋಡ್ರಿ, ಯಾವ ಮಾರ್ಕೆಟ್ ಸ್ವಲ್ಪ ಕಮೆಂಟ್ ಮಾಡ್ರಿ, ಹೇಳ್ತೇನೆ ನಿಮ್ಗೆ ಯಾವ ಮಾರ್ಕೆಟ್ ಅನ್ನೋದು. ಅನ್ಲೋಡ್ ಮಾಡಾಕತ್ತಾರ. ಈಗ ಬೆಳಗ್ಗೆ ಬಂದಿದ್ದೆ, ಗಾಡಿ ಹಚ್ಚಿ ಹೋಗಿದ್ದೆ. ಅಲ್ಲಿ ಅಣ್ಣಾರು ಹೇಳಿದ್ರೆ ಸ್ವಲ್ಪ ಇಳಿಸ್ಕೊಡಪ್ಪ ಅಂತ, ಅದರ ಸಲುವಾಗಿ ಉಳಿಸ್ಕೊಡಾಕತ್ತೀನಿ. ಇದು ಐತಿ ಶಾ ಬಜಾರ್ ಮಾರ್ಕೆಟ್, ಅದ್ರಾಗ ಅನ್ಲೋಡ್ ಮಾಡಾಕತ್ತೀನಿ.
ಸೌಕರ್ ಮಂದಿ ಗಾಡಿ ಖಾಲಿ ಆತ್ರಿ ಎಲ್ಲ. ಬಿಜಾಪುರ್ಲಿಂತ್ರ ಲೋಡ್ ಮಾಡಿದ್ದೆ ಅಲ್ಲ, ಅದು ಖಾಲಿ ಆತು. ಈಗ ಮಧ್ಯಾಹ್ನ ಒಂದ್ ಗಂಟೆ ಆಗೈತೆ. ನಿನ್ನೆ ಬೆಳಗ್ಲಿಂತ್ರ ಇನ್ನು ಮಟ ಏನು ರೆಸ್ಟ್ ಇಲ್ಲ, ಎಲ್ಲ ನಿದ್ದಿಗೆಟ್ಟ ರಾತ್ರಿ ಹೊಡೆದೇನೆ ಗಾಡಿ ಎಲ್ಲ. ಈಗ ಖಾಲಿ ಆತ, ಒಂದ್ ಗಂಟೆ ಆತ ಈಗ ಮಧ್ಯಾಹ್ನ. ನಿನ್ನೆ ಬೆಳಗ್ಲಿಂತ್ರ ಹೊಡ್ಯಾಕತ್ತೇನೆ ಗಾಡಿ. ಎಷ್ಟಕ್ಕೆ ಲೋಡ್ ಮಾಡಿದ್ದೆ, ಎಲ್ಲಿಂತ್ರ ಲೋಡ್ ಮಾಡಿದ್ದೆ, ಎಲ್ಲಿಂತ್ರ ಲೋಡ್ ಮಾಡಿ ಹೊಳ್ಳಿ ತಂದೆ ಅದು ಹೇಳ್ತೇನೆ. ಲಾಸ್ಟ್ ಮಟ ಇರ್ರಿ, ನನ್ಗೆ ವಿಡಿಯೋ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ಸ್ವಲ್ಪ ಅಣ್ಣಾರ, ಎಲ್ಲಾರು ಹೇಳ್ತೀನಿ. ಎಷ್ಟಾಗ ಅಂದ್ರ ಇಲ್ಲಿಂತ್ರ ಖಾಲಿ ಹೋದ್ಯಾ ಗರಗ, ಇಲ್ಲಿ ಐತಲ್ಲ ನಮ್ದು ಧಾರವಾಡ ದಾಟಿದ ಮ್ಯಾಗ ಗರಗ, ಅಲ್ಲಿಂತ್ರ ಲೋಡ್ ಮಾಡಿದ ಟಾ ಇದ್ರ ಟಾಟಾ ಇಟಾಚಿದ ಒಂದು ಹೈಡ್ರೋಲಿಕ್ ಇದು ಬರ್ತೈತಲ್ರಿಪ್ಪ, ಅದು ಪ್ರೆಷರಿಂದ ಅದು ಲೋಡ್ ಮಾಡಿದ್ದ. ಅದು ತಗೊಂಡ್ ಹೋಗಿ ಜಳಕಿ ಜಳಕಿ ಬಾರ್ಡ್ರ್ ಐತಲ್ಲ ಅಲ್ಲಿ ಇಳಿಸೋದಾತ. ಅದಲ್ಲಿ ಖಾಲಿ ಮಾಡಿ ಒಂದು ಗ್ರೂಪ್ನ್ಯಾಗ ಬಾಡಿಗೆ ಬಂತೆ. ಅದ ಬಿಜಾಪುರ್ನಿಂತ್ರ ವಾಪಸ್ ಹುಬ್ಳಿಗಿತ್ತ.
ಹುಬ್ಳಿಗೆ ಲೋಡ್ ಮಾಡಿದೆ ರಾತ್ರಿನ, ನಿಮ್ಗೆ ತೋರಿಸಿದೆ ಅಲ್ಲ. ಅದು ಲೋಡ್ ಮಾಡಿದೆ. ಲೋಡ್ ಮಾಡಿ ಈಗ ಬೆಳಿಗ್ಗೆ ಖಾಲಿ ಆತು ಗಾಡಿ. ಅದ ರಾತ್ರಿ ಬೆಳಗ್ಗೆ ಇಲ್ಲಿ ಆರೂವರೆಗೆ ನಾ ಬೆಳಗ್ಗೆ ಬಂದೆ. ಲೇಬರ್ ಬಂದಂಗಿಲ್ಲ ಅಂತ ಈಗ ಖಾಲಿ ಮಾಡಿದ್ರು ಅವ್ರ. ಅದು ಖಾಲಿ ಮಾಡಿ ಬಂದೆ. ಖಾಲಿ ಮಾಡಿ ಬಂದ ಮ್ಯಾಗ ಎಷ್ಟೆಷ್ಟಿಗೆ ಲೋಡ್ ಮಾಡಿದೆ ಅಂದ್ರೆ, ಜಳಕಿಗೆ ಲೋಡ್ ಮಾಡಿದ್ದೆ ನಾ ಹತ್ತುವರೆ ಸಾವಿರ ರೂಪಾಯಿಗೆ. ಹುಬ್ಳಿಲಿಂತ್ರ ಗರಗ್ಲಿಂತ್ರ ಜಳಕಿಕ ಹತ್ತುವರೆ ಸಾವಿರ ರೂಪಾಯಿಗೆ ಅದು ಲೋಡ್ ಮಾಡಿದ್ದೆ. ಒಂದ ಕಾಂಪ್ರೆಸ್ ಒಂದ ಅದ ಪ್ರೆಷರಿಂದ ಇದತ್ತ ಗಾಡಿ ಖಾಲಿನ ಹೋಗಿದ್ದೆನ, ಏನು ಬಾಡಿಗೆ ಸಿಕ್ಕಿದ್ದಿಲ್ಲ. ಎಲ್ಲ ಒಂದು ಹಾಕೊಂಡು ಹೋದೆ. ಅದು ಹಾಕೊಂಡು ಹೋದ್ಮ್ಯಾಗ ಅದು ಖಾಲಿ ಆದ ಗಾಡಿ. ಮತ್ತು ಅಲ್ಲಿಂತ್ರ ಬಿಜಾಪುರಕ್ಕೆ ಖಾಲಿನ ಬಂದೆ. ಅದು ಚಲೋ ಬಾಡಿಗೆ ಇತ್ತು, ಅದ್ರ ಸಲುವಾಗ ಬಿಜಾಪುರ್ಲಿಂತ್ರ ಬಂದೆ. ಅವು ಮ- ಬರ್ನಿ ಇರ್ತಾವಲ್ಲ, ಅದು ತುಂಬಿದೆ. ಅದು ತುಂಬ್ಕೊಂತ ವಾಪಸ್ ಹುಬ್ಳಿಗೆ ತಂದೆ. ಅದೆಷ್ಟಕ್ಕೆ ತಂದೆ ಅಂದ್ರೆ ನಾಲ್ಕೂವರೆ ಸಾವಿರ ರೂಪಾಯಿಗೆ ಆದ ಬಾಡಿಗೆ ಆತ. ಎಲ್ಲ ಸೇರಿಸಿ ಎಷ್ಟು ಆತ ನೀವು ಕಮೆಂಟ್ ಮಾಡ್ರಿ, ನೀವೇ ಹೇಳ್ರಿ ಎಷ್ಟು ಡೀಸೆಲ್ ಹೋಗಿರ್ಬೋದ. ನಿಮ್ಗೆ ಎಲ್ಲ ಗೊತ್ತಿರ್ತೈತಿ, ನೀವು ಗಾಡಿ ಹೊಡೆಯೋರ, ನನ್ನ ಅಣ್ಣ ತಮ್ರ ಎಲ್ಲ ಹೇಳ್ರಿ. ಟೋಟಲ್ ಎಷ್ಟು ಆತ ಸ್ವಲ್ಪ ಹೇಳ್ರಿ ನನಗೆ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ನನ್ನ ವಿಡಿಯೋಗ. ಇಂಥ ವಿಡಿಯೋ ನೋಡ್ಬೇಕಂದ್ರೆ ನನಗೆ ಸ್ವಲ್ಪ ಸಪೋರ್ಟ್ ಮಾಡ್ರಿ ಅಣ್ಣಾರ. ನಿಮ್ಗೆ ಹೋಗತ್ತೈತಿ, ಅದ್ರ ಸಲುವಾಗಿ ಮಾಡಾಕತ್ತೇನ, ನಿಮಗೂ ಹೆಲ್ಪ್ ಮಾಡಾಕತ್ತೇನೆ ನಾನು. ಕಮೆಂಟ್ ಮಾಡ್ರಿ ನನ್ನ ವಿಡಿಯೋಗ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ರಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. ಇಂಥ ವಿಡಿಯೋ ನೋಡಾಕ ಆ, ಸ್ವಲ್ಪ ಲೈಕ್ ಮಾಡ್ರಿ ನನ್ನ ವಿಡಿಯೋಗ. ಸಿಗೋಣ ಆ, ಮತ್ತೊಂದು ವಿಡಿಯೋನಲ್ಲಿ. Bye bye, tata, see you.